ಮಿತ್ರ, ಓರದ ಗೋಳಿಯವಾಗಿ ಕಾಡುತ್ತಿರುವ ಆ ಶಿವಲಿಂಗನ ಹೆಂಡತಿ ಗೌರಿಯನ್ನು ಹೇಗಾದರೂ ಮಾಡಿ ಅವಳಿಗೆ ಸಂಚು ಕೋರವನ್ನು ತಂದೊಡ್ಡಲೇಬೇಕು. ಏಕೆಂದರೆ ಅಂದು ನಮಗೆ ಮಾಡಿದ ಮೌನದ ಸೇಡನ್ನು ತೀರಿಸಿಕೊಳ್ಳಬೇಕಾದರೆ ಅಂದಾಗಲೇ ಈ ಊರಿನಲ್ಲಿ ನಮಗೆ ಒಂದು ಗೊತ್ತಿರುತ್ತೆ.
ಹೌದು ಮಿತ್ರ, ಅಂದು ನಮಗೆ ಮಾಡಿದ ಅವಮಾನದ ಸೇಡಿಗಾಗಿ ಹೊಂಚು ಹಾಕಿ ಕಾಯುತ್ತಿರುವ ನಮ್ಮಂತ ಕಳ್ಳನಾಯಕರಿಗೆ ಸಮಯಕ್ಕೆ ಸರಿಯಾಗಿ ನೆತ್ತೆಯ ಮೇಲೆ ಬುತ್ತಿ ಹೊತ್ತು ಬರುತ್ತಿದ್ದಾಳೆ ಆ ಶಿವಲಿಂಗನ ಹೆಂಡತಿ ಗೌರಿ.
ಮಿತ್ರ, ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ತುಂಬು ಯೌವನದ ಅಂಗ ಸುಖ ಸವಿಯಬೇಕೆಂಬ ಹಂಗಾಮಿನಲ್ಲಿ ನಿಂತಿರುವಾಗ ಅವಳನ್ನು ಹಾಗೆ ಬಿಟ್ಟರೆ ನಮ್ಮಂತ ಮುಟ್ಟಾಳರ್ಯಾರಿಲ್ಲ ಮಿತ್ರ ಈ ಊರಿನಲ್ಲಿ.
ನಿಲ್ಲು ಗೌರಿ, ಎಲ್ಲಿಗೆ ಹೊರಟಿರುವೆಂದು ಕೇಳಬಹುದೇ?
ಅದೆಲ್ಲ ನಿಮಗೇಕೆ ಸಾವುಕಾರ್ರೆ? ನೀವು ಕೇಳ್ತೀರ ಅಂದ ಮೇಲೆ ಹೇಳ್ತೀನಿ. ಹೊಲದಲ್ಲಿ ನನ್ನ ಗಂಡ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅವ್ರಿಗೆ ಬುತ್ತಿ ತಗೊಂಡು ಹೋಗ್ತಾ ಇದ್ದೀನಿ.
ಕಲಿತುಕೊಳ್ಳಬೇಕು ಲೇ ಗೌರಿ. ಈ ಕಲಿಗಾಲದಲ್ಲಿ ಕಲಿಯಬೇಕಾಗಿದ್ದು ಬಹಳವಿದೆ. ಆದರೆ ಅದನ್ನು ನಿನಗೆ ಕಲಿಸಲು ಬಂದಿರುವ ನಿಮ್ಮ ಪಾಲಿನ ರಸಿಕರು ನಾವು.
ರಸಿಕರು ಅದು ನೀವು. ನಿಮ್ಮಂಥ ರಸಿಕರು ಈ ಹೂವಿನ ಮಕರಂದ ಹೇರಲು ಬಂದರೆ ಇದೇನು ರೋಡಿನ ಬೇಲಿಯಲ್ಲಿ ಬೆಳೆದ ಹೂವಲ್ಲ ಸೌಕಾರ್ರೆ. ಹಿಂದೂ ಸಂಸ್ಕೃತಿಯಲ್ಲಿ ಧರ್ಮ ಎಂಬ ಬೇಲಿಯಲ್ಲಿ ಬೆಳೆದ ಹೂವು, ಕಂಡ ಕಂಡವರಿಗೆ ಸಿಗುವ ಹೂವಲ್ಲ ಇದು. ಅಂದಾಗ ಹೂವು ನಿಮಗೆ ಸಿಗೋದೆಲ್ಲಿ, ನೀವು ಮಕರಂದ ಹೀರೋದೇ ಎಲ್ಲಿ? ಅದು ನಿಮ್ಮ ಭ್ರಮೆ.
ಭ್ರಮೆ. ಗೌರಿ, ಕಾಮವೆಂಬ ಹಸಿವಿನ ದಾಹೆತ್ತಾಗಿ ಬಯಸಿ ಬಂದ ಈ ಶ್ರೀಮಂತರಿಗೆ ನೀನು ಹೊತ್ತು ತಂದಿರುವ ಬುತ್ತಿಯನ್ನು ಉಳಿಸಿ ನಮ್ಮ ಹಸಿವನ್ನು ನೀಗಿಸುವ.
ಇಲ್ಲದಿದ್ದರೆ ಅಂದು ನೀನು ಮಾಡಿದ ಅವಮಾನದ ಸೇಡಿಗಾಗಿ
ಕತ್ತಗೇನು ಗೊತ್ತು ಕಸ್ತೂರಿಯ ವಾಸನೆ?
ಇಲ್ಲದಿದ್ದರೆ ಈ ನಿನ್ನ ದೇಹವನ್ನು ಕಚ್ಚಿ ಕಚ್ಚಿ ತಿನ್ನಬೇಕಾಗುತ್ತದೆ. ನೀನಾಗೆ ನೀನು ಒಲಿದು ಬಂದರೆ ಸರಿ, ಇಲ್ಲವಾದರೆ ಮೃಗಗಳಂತೆ ಅರಳಿ ತಿನ್ನಬೇಕಾಗುತ್ತದೆ ನಿನ್ನ ದೇಹವನ್ನು.
ಏ ಸಾವುಕಾರ, ಕತ್ತೆಗೇನು ಗೊತ್ತೋ ಕಸ್ತೂರಿಯ ವಾಸನೆ? ಬುತ್ತಿ ಹೊತ್ತು ತಂದದ್ದೇನೋ ನಿಜ, ಆದ್ರೆ ಕಂಡ ಕಂಡ ನಿಮ್ಮಂಥ ನಾಯಿಗಳಿಗೆ ಹಾಕಿ ಎಂಜಲು ಮಾಡಿಕೊಳ್ಳುವ ಅಭ್ಯಾಸ ನನಗಿಲ್ಲ. ಆ ದೇವರಿಗೆ ಎಡೆ ಮಾಡಿಟ್ಟ ಈ ಎಡೆಯನ್ನ ಮುಟ್ಟಿ ದಾಹ ತೀರಿಸಿಕೊಳ್ಳುವ ಹಕ್ಕು ನನ್ನ ಗಂಡ ಧರ್ಮವಂತ ಆ ಶಿವಲಿಂಗನಿಗೆ ಮಾತ್ರ ಸಾಧ್ಯ. ಹುಷಾರ್!
ಧರ್ಮವಂತ ನನ್ನ ಗಂಡನೆಂದು ಸೋಗಿನ ಸೆರಗಿನಲ್ಲಿ ಸಾಲು ಸಾಲು ಉಟ ಪುರುಷರ ಸಂಘ ಬೆಳೆಸುವ ಈ ಸಮಾಜದಲ್ಲಿ ನಿನ್ನ ಮಾತು ಸರಿ ಕಾಣಲ್ಲ ಡಾರ್ಲಿಂಗ್. ಕಮ
ಗೌರಿ, ದಾಹ ಮನೆಯಲ್ಲಿಟ್ಟಿರುವ ಅನ್ನವಾದರೇನು, ಮೀಸಲಾಗಿ ಕಟ್ಟಿರುವ ಮುಷ್ಟನ್ನವಾದರೇನು, ನಮಗೆ ಎರಡೂ ಒಂದೇ. ಹಠಕ್ಕೆ ಬಿದ್ದರೆ ಮಠಗಟ್ಟುವ ಚಟಗಾರರು ನಾವು.
ಓಹೋ, ಹಠ ನಿಮ್ಮ ಚಾಟ. ನೀವು ಹಠಕ್ಕೆ ಮಠ ಕಟ್ಟುವುದೇ ಆದ್ರೆ ಈ ಗೌರಿ ಗೌರಿ ಆಗೋದಿಲ್ಲ. ನಿಮ್ಮಂಥ ದುಷ್ಟರನ್ನು ಸಂಹಾರ ಮಾಡುವ ದುರ್ಗೆ ಆಗುತ್ತಾಳೆ. ಏನು ಗಂಡನಿಗೆ ಎಡೆ ಮಾಡಿಟ್ಟ ಈ ಮೀಸಲನ್ನ ನಿಮ್ಮಂತ ಹಂದಿಗಳಿಗೆ ಹಾಕಿ ಎಂಜಲು ಮಾಡಿಕೊಳ್ಳುವ ಹೆಣ್ಣು ನಾನಲ್ಲ. ಒಂದು ವೇಳೆ ಈ ವಿಷಯವೇನಾದ್ರೂ ನನ್ನ ಗಂಡ ಮೈದುನನಿಗೆ ಗೊತ್ತಾದ್ರೆ ನಿಮ್ಮನ್ನ ಕಪ್ಪು ಕಪ್ಪು ಸೇಳಿದಂಗೆ ಸೇಳಿ ಬಿಟ್ಟಾರೋ ಎಚ್ಚರ.
ಏಯ್!
ಹೆಣ್ಣೆ, ಬಾಯಿಗೆ ಬಂದಂತೆ ಮಾತನಾಡಿದರಿ ನಿನ್ನ ನಾಲಿಗೆ ಸುಳಿಬಿಟ್ಟನು ಎತ್ತರ. ಈ ಹಸಿರು ವನದಲ್ಲಿ ನಿನ್ನನ್ನು ಹೊತ್ತುಕೊಂಡು ಹೋಗಿ ಅಪ್ಪಿ ಮುದ್ದಾಡಿದರು ನಿನ್ನನ್ನು ಬಿಡಿಸಿಕೊಂಡು ಹೋಗಲು ಇಲ್ಲಿ ಯಾವ ನರ ಪಿಳ್ಳೆಯೂ ಇಲ್ಲ ಅಂದಾಗ ನಿನ್ನ ಗಂಡ ಮೈದುನನ ಭಯ ನಮಗೆ.
ಇನ್ನೊಂದು ಹೆಜ್ಜೆ ನೀವಿಬ್ರು ಏನಾದ್ರೂ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದದ್ದೇ ಆದ್ರೆ ಮುಟ್ಟಲಿರುವ ಕುಡುಗೋಲಿನಿಂದ ನಿಮ್ಮನ್ನು ರುಂಡ ಚಂಡಾಡಿ ನಿಮ್ಮ ಪ್ರಾಣಗಳನ್ನ ಬಲಿ ತೆಗೆದುಕೊಳ್ಳುತ್ತೇನೆ. ಹೇ, ನಿಮ್ಮಂತ ಹೇಸಿ ನೀತಿ ನಾಯಿಗಳಿಗೆ ಸೆರಗು ಹಾಸಿ ಮಡಲು ತುಂಬಿಕೊಳ್ಳುವ ಹೆಣ್ಣು ನಾನಲ್ಲ. ನಾನು ನನ್ನ ಗಂಡನಿಗೆ ಮೀಸಲಾಗಿ ಗಂಡನಿಂದ ಮಡಲು ತುಂಬಿಕೊಳ್ಳುವ ಮುತ್ತೈದೆ ಹೆಣ್ಣು ನಾನು.
ಮುತ್ತೈದೆ ಲೇ ಗೌರಿ! ಮುತ್ತೈದೆ ಎಂಬ ಮೂರಕ್ಷರವನ್ನು ಮುಚ್ಚಿಟ್ಟುಕೊಂಡು ಮಿಂಡನ ಜೊತೆ ಮಡಿಲು ತುಂಬಿಸಿಕೊಂಡು ಬಂದಿರುವ ಹೆಂಗಸರೆಷ್ಟಿಲ್ಲ ಈ ನಿನ್ನ ಮುತ್ತೈದೆಯ ಸಾರುವ ಸಮಾಜದಲ್ಲಿ. ಗಂಡನಿಗೆ ವಂಚಿಸಿ ಗಂಡನ ಮನೆಗೆ ಹೋಗು, ಮಿಂಡನನ್ನು ಮನೆಗೆ ಕರೆಸಿಕೊಂಡು ಬತ್ತಲೆಯಾಗಿ ಸುಖ ಕೊಟ್ಟ ಹೆಂಗಸರೆಷ್ಟಿಲ್ಲ ಈ ನಿನ್ನ ಮುತ್ತೈದೆಯ ಸಾರುವ ಹೆಣ್ಣು ಮಕ್ಕಳ ಸಮಾಜದಲ್ಲಿ. ಹೆಸರಿಗೆ ಮಾತ್ರ ಅಪ್ಪನನ್ನಾಗಿ ಮಾಡಿ ಪೆಪ್ಪರಂತೆ ಗಂಡನಿಗೆ ವಂಚಿಸಿದ ಗಯ್ಯಾಳಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಮುತ್ತೈದೆಯ ಸಾವಿರ ಹೆಣ್ಣು ಮಕ್ಕಳದಲ್ಲಿ. ಈ ಪುರುಷರ ಸರ ಸಮಯದಲ್ಲಿ ಸಮಯ ವ್ಯರ್ಥ ಮಾಡ
ನೋಡಿ, ಹಿಂದೆ ರಾಮಾಯಣದಲ್ಲಿ ಸೀತೆಯನ್ನು ಕೆಣಕಲು ಹೋದ ರಾವಣ ಸರ್ವನಾಶವಾದ. ಮಹಾಭಾರತದಲ್ಲಿ ದ್ರೌಪದಿಯನ್ನು ಕೆಣಕಲು ಹೋದ ಕೌರವರು ತಮ್ಮ ವಂಶವನ್ನೇ ಹಾಳು ಮಾಡಿಕೊಂಡು ಸರ್ವನಾಶವಾಗಿ ಹೋದ್ರು. ಇನ್ನು ಈ ಕಲಿಯುಗದಲ್ಲಿ ಗೌರಿಯನ್ನು ಕೆಣಕಿದ್ದೇ ಆದ್ರೆ ಮುಂದೆ ನಿಮಗೆ ತಟ್ಟದೆ ಬಿಡದು ಏ ಗರತಿಯ ಶಾಪ.
ಗರತಿಯರ ಶಾಪ. ರೇ, ಜಗತ್ತಿನಲ್ಲಿರುವ ಹೆಣ್ಣುಗಳು ಗರತಿಯರಾಗಿದ್ದರೆ ನಮ್ಮಂತ ವಿಟ ಪುರುಷರ ಕಾಮದಾವ ನೀಗಿಸುವರು ಯಾರು? ಏ, ನೀನು ಕೂಗಿ ಕರೆದ್ರಿ, ನೀನೇನು ದ್ರೌಪದಿ ಅಲ್ಲ. ನೀನು ಕೂಗಿ ಕರೆದ್ರ ಶ್ರೀಕೃಷ್ಣ ಪರಮಾತ್ಮ ಬರಲಿಕ್ಕೆ ಸುಮ್ಮನೆ ಸಮಯ ವ್ಯರ್ಥ ಮಾಡದೆ ಬಂದ
ನೋಡಿ, ಬೇಡ, ನಿಮ್ಮ ಕೈ ಮುಗಿತೇನೆ, ನನ್ನ ಹತ್ತಿರ ಬರಬೇಡಿ, ಹೊರಟು ಹೋಗಿ. ಯಾರಾದ್ರೂ ನನ್ನನ್ನ ಕಾಪಾಡಿ.
ಗೌರಿ, ಹಸಿದ ಜೋಡಿ ಮೃಗಗಳಿಗೆ ಕೈಗೆ ಸಿಕ್ಕ ಜಿಂಕೆ ನೀನು. ತಪ್ಪಿಸಿಕೊಂಡು ಹೋಗುವುದು ಕನಸಿನ ಮಾತು. ನೀನಾಗಿ ನೀನು ಒಲಿದು ಬಂದರೆ ಸರಿ, ಇಲ್ಲವಾದರೆ ಈ ನಿನ್ನ ಮೈ ಮೇಲೆಗರಿ ಈ ನಿನ್ನ ದೇಹವನ್ನು ಹುರಿದು ಹುರಿದು ತಿನ್ನುವ ನರಹಂತಕರು ನಾವು. ಮಿತ್ರ,
<laughs>
ನಿಲ್ಲಿಸ್ರಲ್ಲ! ಮುಂದೊಂದು ಹೆಜ್ಜೆ ಇಟ್ಟರೆ ಸುಟ್ಟು ಬಿಡುವೆ ನಿಮ್ಮನ್ನು. ಮರ್ಯಾದೆಯಿಂದ ಆ ಪರಸ್ತ್ರೀಯನ್ನು ಬಿಟ್ಟು ದೂರ ಸರಿದು ನಿಲ್ಲಿ.
ಯಾರಲೇ ನೀನು? ಹೆಣ್ಣಿಗೆ ತಕ್ಕ ಅಣ್ಣ.
ಅಣ್ಣ ಲೇ, ಇವನು ಕರುಣೆಯಿಂದ ಬಂದರೆ ಕಾಮಧೇನು, ಕರ್ಮದಿಂದ ಬಂದರೆ ಯಮಧರ್ಮ. ಇನ್ನು ತೊಡೆ ತಟ್ಟಿ ರಕ್ತ ಸಿಂಧೂರವನ್ನಿಟ್ಟು ನಿಂತರೆ ಏ ನಿಮ್ಮಂತವರಿಗೆ ಉಗ್ರ ಮಾರ್ತಾಂಡ, ರೌದ್ರ ಭೈರವ ಈ ಭಾರ್ಗವ.
ಲೇ ಭಾರ್ಗವ! ಸ್ವರ್ಗ ಸುಖ ಅನುಭವಿಸುತ್ತಿರುವಾಗ ಲಗ್ಗೆ ಇಟ್ಟ ನಮ್ಮ ಸಂತೋಷವನ್ನು ಹಾಳು ಮಾಡಿದೆಯಲ್ಲ, ಇದರ ಸೇಡಿಗಾಗಿ ಮುಡಿಗೇಡಿದ ಮಿಡಿನ ಬರದಂತೆ ನಿನ್ನನ್ನು ಕಚ್ಚಿ ಕಚ್ಚಿ ಹೊರಲೋಕಕ್ಕೆ ಕಳಿಸುವ ಹಂತಕರು ನಾವು.
ಸಾವ ಲೇ ಬ್ರಹ್ಮ, ಇವನು ಸಾವಿಗಂಜಿ 100 ದಿನ ಬದುಕುವ ಇಲಿಯಲ್ಲ ಲೇ, ಹುಲಿಯಂತೆ ನುಗ್ಗಿ ವೈರಿಗಳ ಬಿಸಿ ರಕ್ತವನ್ನು ಕುಡಿದು 3 ದಿನ ಬದುಕುವ ಗಂಡು ಬೇರುಂಡ.
ಗಂಡು ಬೇರುಂಡ. ನಿನ್ನಂತ ಗಂಡ ಬೇರುಂಡರ ರುಂಡವನ್ನು ಚೆಂಡಾಡಿ ದುಡ್ಡಿನ ಬಲದಿಂದ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಅನಾಥ ಹೆಣವನ್ನಾಗಿ ಮಾಡಿ ಸುಟ್ಟು ಬರುವ ಶ್ರೀಮಂತರು ನಾವು.
ಲೇ ಶ್ರೀಮಂತರೇ, ನಿಮ್ಮಂತ ಸಮಾಜಘಾತಕರು ಹುಟ್ಟಿಕೊಂಡು ವಿಶ್ವ ಶ್ರೇಷ್ಠವಾದ ನಮ್ಮ ಭಾರತೀಯ ಸಂಪ್ರದಾಯವನ್ನು ಸರ್ವನಾಶ ಮಾಡಿ ಈ ಸಮಾಜವನ್ನು ಕೆಡಿಸುವ ನಿಮ್ಮಂತ ಕೊಲೆಗಡಕರ ರಕ್ತ ಮಾಂಸವನ್ನು ನಾಯಿ ನರಿಗಳಿಗೆ ಹಂಚಬೇಕಲೇ. ಆವಾಗ ನಮ್ಮ ಭಾರತಾಂಬೆ ನೆಮ್ಮದಿಯಿಂದ ಬದುಕಲು ಸಾಧ್ಯ.
ಲೇ ಭಾರ್ಗವ, ನಿಮ್ಮಂತ ನಾಯಕರಿಗೆ ನಮ್ಮಂತ ಖಳನಾಯಕರು ಕಾಡಿದಾಗ ಮಾತ್ರ ನೀನೊಬ್ಬ ನಾಯಕನಾಗುವೆ. ನಾಯಕನೆಂದು ಸಂಹರಿಸಲು ಬಂದರೆ ರಕ್ತ ಬೀಜಾಸುರರಂತೆ ಮತ್ತೆ ಮತ್ತೆ ಹುಟ್ಟಿ ಬರುವ ಖತರ್ನಾಕ್ ಖಳನಾಯಕರ ವಂಶ ನಮ್ಮದು.
ಲೇ ಭಾರ್ಗವ, ಭಾರತಾಂಬೆ ಹೆಸರಲ್ಲಿ ಸಾವಿರ ಸುಳ್ಳು ಹೇಳಿ ಬದುಕುವ ರಾಜಕಾರಣಿಗಿಲ್ಲಿದೆ ಸನ್ಮಾನ. ಇನ್ನು ಸರ್ಕಾರಕ್ಕೆ ಕಟ್ಟಬೇಕಾದ ತೆರಿಗೆಯನ್ನು ವಂಚಿಸಿ ಬದುಕುವನೇ ಇಲ್ಲಿ ರಾಜ. ಮತ್ತೆ ಬಡವರ ಒಡಲನ್ನು ಕಿತ್ತು ತಿನ್ನುವನೇ ಇಲ್ಲಿ ಶ್ರೀಮಂತ. ಅಂದಾಗ ಈ ಕರ್ಮದ ಕಾಲಕ್ಕೆ ಧರ್ಮದ ಕಾಲದಲ್ಲಿ ಬೆಲೆಯಿಲ್ಲಂದು ಸಾರಿ ಸಾರಿ ಹೇಳುವೆ ನಿನ್ನ ಭಾರತಾಂಬೆ ಇತಿಹಾಸವನ್ನು.
ಏ, ಸಾರಿ ಹೇಳುವ ಇತಿಹಾಸವನ್ನು ಬದಲಿಸುವ ನಿಮ್ಮಂತ ಶ್ರೀಮಂತ ರಾಜರನ್ನು ಸಂಪತ್ತಿನ ಸಮೇತ ಸುಟ್ಟು ಹಾಕಿದಾಗಲೇ ಈ ಸಮಾಜ ಹಾಗೂ ಭಾರತಾಂಬೆ ನೆಮ್ಮದಿಯಿಂದ ಬದುಕಲು ಸಾಧ್ಯ. ನೋಡ್ರಿ, ಸುಮ್ಮನೆ ಈ ಭಾರ್ಗವನ್ನು ಕೆಣಕಿ ನನ್ನ ಕೈಯಲ್ಲಿ ಸಾಯಬೇಡಿ.
ಲೇ ಭಾರ್ಗವ, ನಿಮ್ಮಂತ ದುರಂಕಾರಿಗಳಿಗೆ ಭದ್ರ ಬುನಾದಿ ಈ ರುದ್ರರು. ದುರಂಕಾರದಿಂದ ನಮ್ಮೆದುರೆ ಮಾತನಾಡಿದ್ರೆ ದುಸ್ವಪ್ನವಾಗಿ ಕಾಡಿ ಚಿತೆಯಲ್ಲಿ ಸುಡುವ ಅಗ್ನಿಕೊಂಡರು.
ಅಗ್ನಿಕೊಂಡ? ಏ ಬ್ರಹ್ಮ, ನಿಮ್ಮಂತ ಅಗ್ನಿಕುಂಡಕ್ಕೆ ತಣ್ಣೀರು ಎರಚಿ ಭ್ರಷ್ಟಾಚಾರದಿಂದ ಕಟ್ಟಿದ ನಿಮ್ಮಂತ ಶ್ರೀಮಂತರ ಭದ್ರ ಬುನಾದಿಯನ್ನೇ ಚಿತ್ರ ಚಿತ್ರ ಮಾಡುವ ಸಿಡಿಗುಂಡು ಇವನು. ಏ, ನಿಮ್ಮಂತ ಕ್ರೂರ ಮೃಗಗಳ ನೆಲೆ ಹುಡುಕಿ ಬೇಟೆಯಾಡುವ ರಣಧೀರ ಈ ಭಾರ್ಗವ.
ಲೇ! ರಣಧೀರನೆಂದು ಶರವೇಗದಲ್ಲಿ ಬಂದು ಸಂಹಾರ ಮಾಡಿದರೆ ಮುಂದೆ ಕವಿ ರಚಿಸುತ್ತಿರುವ ಜಗಮೆಚ್ಚಿದ ವೀರ ಸಾಮ್ರಾಟದಲ್ಲಿ ಹುಟ್ಟಿ ಬಂದು ನಾಟಕದ ಇತಿಹಾಸದಲ್ಲಿ ಖಳನಾಯಕನೆಂಬ ಹೆಸರಿನಲ್ಲಿ ನಿಮ್ಮಂಥವರಿಗೆ ಸಂಸ್ಕಾರವನ್ನು ತಂದೊಡ್ಡುವುದೇ ಈ ರಕ್ತ ಬೀಜಾಸುರನ ವಂಶದಲ್ಲಿರುವ ಕಳ್ಳನಾಯಕನ ಅಂತಿಮ ಪುಟ.
ಲೇ ಭಾರ್ಗವ, ಜನ ಮೆಚ್ಚಿದ ವೀರ ಸಾಮ್ರಾಜ್ಯದಲ್ಲಿ ನನ್ನಂತ ಶ್ರೀಮಂತನಾಗಿ ನಿಮ್ಮಂತ ನಾಯಕರನ್ನು ಕಾಡಿದಾಗ ನಮ್ಮಂತ ಶ್ರೀಮಂತರಿಗೊಂದು ಬೆಲೆ, ಈ ಸಮಾಜಕ್ಕೊಂದು ರಂಗಕಲೆ, ಅಲ್ಲಿವರೆಗೆ ಸಿಗುವುದಿಲ್ಲ ನಮ್ಮಂತ ಶ್ರೀಮಂತರಿಗೊಂದು ಬೆಲೆ. ಬರುತ್ತೇವೆ.
ಹೋಗ್ರಲೇ ಹೋಗ್ರಿ, ಮುಂದೆ ಕವಿ ರಚಿಸುತ್ತಿರುವ ಜಗ ಮೆಚ್ಚಿದ ವೀರ ಸಾಮ್ರಾಟದಲ್ಲಿ ನಿಮ್ಮಂತವರಿಗೆ ಹೆಡೆಮುರಿಗೆ ಕಟ್ಟಲು ವೀರ ಸಾಮ್ರಾಟರಾಗಿ ಬಂದು ನಿಮ್ಮಂತ ಶತ್ರುಗಳನ್ನು ಸದೆ ಬಡಿದು ಈ ಸಮಾಜದಲ್ಲಿ ಮಿತ್ರ ಸಮಾಜವನ್ನು ಕಟ್ಟುತ್ತೇವೆ. ಅದೇ ಈ ವೀರ ಸಾಮ್ರಾಟರು ಕೊಡುವ ಅಂತಿಮ ಪುಟ.
ಹೋಗ್ಲಿ ಬಿಡು ಭಾರ್ಗವ, ಹೇಸಿಗೆ ಮೇಲೆ ಕಲ್ಲು ಹಾಕಿ ಮುಖಕ್ಕೆ ಸಿಡಿಸಿಕೊಳ್ಳಬಾರ್ದು.
ನೋಡಮ್ಮ, ಇಂಥ ರಾಕ್ಷಸರಿಂದ ಕಾಪಾಡಿ ಕಾಪಾಡಿ ಎಂದು ಚೀರಿಕೊಳ್ಳುವ ಬದಲು ಸಿರ ಕತ್ತರಿಸುವ ದುರ್ಗಿಯಾಗಬೇಕಮ್ಮ. ಅಂದಾಗ ಮಾತ್ರ ಇಂಥವರು ದಾರಿಗೆ ಬರಲಿಕ್ಕೆ ಸಾಧ್ಯ.
ಭಾರ್ಗವ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಿಯಪ್ಪ ನೀನು. ಏನೇನು ಉಪಕಾರಕ್ಕೆ ನಾನೆಂದಿಗೂ ಚಿರಋಣಿಯಾಗಿರ್ತೀನಪ್ಪ.
ನಿಮ್ಮಂಥವರ ಸಂಕಷ್ಟಕ್ಕೆ ಭಾಗಿಯಾಗಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ತಾಯಿ. ಇಂಥವರನ್ನು ಸದೆ ಬಡೆಯುವ ಸಮಯಕ್ಕಾಗಿ ನಾನು ಕಾದಿರುವೆ.
ನೋಡಪ್ಪ, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸುವ ಈ ನಿನ್ನ ಕಾರ್ಯಕ್ಕೆ ಆ ದೇವರು ಎಂದು ಜಯ ಕೊಟ್ಟು ನಿನ್ನನ್ನು ಸದಾ ಕಾಪಾಡ್ಲಿ. ನೋಡು, ನನ್ನ ಪತಿಗೆ ನಾನು ಬುತ್ತಿ ತೆಗೆದುಕೊಂಡು ಹೋಗ್ತಾ ಇದ್ದೆ, ಹೊತ್ತಾಯ್ತು, ನಾನೇನ್ ಬರ್ತೀನಪ್ಪ.
ಆಯ್ತಮ್ಮ, ಹೋಗಿ ಬಾ. ಲೇ ಬ್ರಹ್ಮ, ಮಾತಿಗೊಮ್ಮೆ ನಾನು ಸಿರಿ ಸಂಪತ್ತು ಹೊಂದಿರುವನೆಂದು ಜಂಬ ಕೊಚ್ಚಿಕೊಳ್ಳುತ್ತಿರುವೆಯಲ್ಲ, ನೋಡ್ತಾ ಇರು. ಆ ನಿನ್ನ ಸಂಪತ್ತನ್ನು ಸಮಯ ನೋಡಿ ಲಪಟಾಯಿಸಿ ಅಹಂನಿಂದ ಮೆರೆಯುತ್ತಿರುವ ನಿನ್ನನ್ನು ಭಿಕ್ಷೆ ಎತ್ತುವ ಹಾಗೆ ಮಾಡದಿದ್ದರೆ ಇವನು ಶೇಡಿಗಾಗಿ ಸಿಡಿದದ್ದ ಭಾರ್ಗವನೇ ಅಲ್ಲ.